ಆಕ್ಟಿವ್ ಆಗಿದೆ.
ಇನ್ನು ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲೇ ಎರಡು ಬಣ ಇದೆ. ದಾವಣಗೆರೆ ಜಿಲ್ಲಾ ಬಿಜೆಪಿ ಎರಡು ಬಣದೊಂದಿಗೆ ಬಿಜೆಪಿ ಮುಖಂಡರು ಗುರುತಿಸಿಕೊಂಡಿದ್ದಾರೆ. ಯತ್ನಾಳ್ ಪರ ಮಾಜಿ ಸಂಸದ ಸಿದ್ದೇಶ್ವರ್ ಹಾಗೂ ಶಾಸಕ ಬಿಪಿ ಹರೀಶ್. ಇನ್ನು ವಿಜಯೇಂದ್ರ ಪರವಾಗಿ ರೇಣುಕಾಚಾರ್ಯ, ರವೀಂದ್ರನಾಥ್ ಅಂಡ್ ಟೀಮ್ ಇದೆ. ದಾವಣಗೆರೆಯಲ್ಲಿಯೇ ಬಿಜೆಪಿಯ ಎರಡು ಬಣ ಇದೆ. ಆ ಎರಡು ಬಣ, ಒಂದು ಬಣ ವಿಜಯೇಂದ್ರ ಅವ್ರ ಜೊತೆ ಗುರುತಿಸ್ಕೊಂಡಿದೆ, ಮತ್ತೊಂದು ಬಣ ಶಾಸಕ ಯತ್ನಾಳ್ ಅವ್ರ ಜೊತೆ ಗುರುತಿಸ್ಕೊಂಡಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಒಂದು ಬಣ ಬಂಡೆದ್ದಿದೆ, ಸಿಡಿದೆದ್ದಿದೆ. ಹೇಗಾದ್ರೂ ಮಾಡಿ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅನ್ನೋದು ಅವರ ಪಟ್ಟು. ಇನ್ನು ವಿಜಯೇಂದ್ರ ಬೆನ್ನಿಗೆ ನಿಂತಹ ಮತ್ತೊಂದು ಬಣ ಬಿಜೆಪಿಯ ಬಣ. ಎರಡೂ ಬಣದಿಂದಲೂ ಕೂಡ ಕಾರ್ಯತಂತ್ರಗಳಾಗ್ತಾ ಇದೆ. ಒಂದು ಕಡೆ ದೆಹಲಿಯಲ್ಲಿ ವಿಜಯೇಂದ್ರ ವಿರೋಧಿ ಬಣ ಇದೆ. ಯತ್ನಾಳ್ ಅಂಡ್ ಟೀಮ್ ಈಗಾಗಲೇ 2 ದಿನದಿಂದಲೂ ದೆಹಲಿಯಲ್ಲಿ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಇವತ್ತು ವಿಜಯೇಂದ್ರ ಬಣದ ನಾಯಕರಿಂದ ಮೀಟಿಂಗ್ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದಾವಣಗೆರೆ ಪ್ರತಿನಿಧಿ ವರದರಾಜ್ ಸಂಪರ್ಕದಲ್ಲಿದ್ದಾರೆ. ವರದರಾಜ್, ರಾಜ್ಯ ಬಿಜೆಪಿಯಲ್ಲಿ ಎರಡು ಬಣ ಇದೆ, ಮತ್ತೊಂದು ಕಡೆ ಬಳ್ಳಾರಿ ಬಿಜೆಪಿಯಲ್ಲೂ ಅಪಸ್ವರ. ಈಗ ನೋಡಿದ್ರೆ ದಾವಣಗೆರೆ ಬಿಜೆಪಿಯಲ್ಲಿರುವಂತ ಬಣ ರಾಜಕೀಯ, ಅಲ್ಲಿ ಯಾವ ರೀತಿ ಈ ಬಣ ರಾಜಕೀಯ ತಾರಕಕ್ಕೇರಿದೆ, ಏನ್ ಜಟಾಪಟಿ ಅಲ್ಲಿ ನಡೀತಾ ಇರೋದು?
ಶ್ವೇತಾ, ಯಾವಾಗ MP ಚುನಾವಣೆ ಮುಗಿತು ಆ ನಂತರ ದಾವಣಗೆರೆಯಲ್ಲಿ ಸ್ಪಷ್ಟವಾಗಿ ಎರಡು ಗ್ರೂಪ್ಗಳಾಗಿದೆ. ಒಂದು GM Siddeshwar ಬಣ, ಇನ್ನೊಂದು ರೇಣುಕಾಚಾರ್ಯ ಬಣ. ರೇಣುಕಾಚಾರ್ಯ ಮಾಡಾಳ್ ವಿರೂಪಾಕ್ಷಪ್ಪ ಅಂದ್ರೆ ಅವ್ರ ಮಗ ಮಲ್ಲಿಕಾರ್ಜುನ್ ಮತ್ತೆ ಏನು ಸ್ವತಂತ್ರ ಅಭ್ಯರ್ಥಿಗಳು ಅವರೆಲ್ಲರೂ ಸಹ ಒಟ್ಟುಗೂಡ್ಕೊಂಡು ಒಂದ್ ಕಡೆ.
ಅವರು ವಿಜೇಂದ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಈಗಾಗಲೇ ಏನು ಗಾಯತ್ರಿ ಸಿದ್ದೇಶ್ವರ್ ಸೋಲಿನ ನಂತರ GM Siddeshwar ಅವರು ಸೋಲಿಗೆ ಅಂದ್ರೆ ಪರೋಕ್ಷವಾಗಿ ಕಾಂಗ್ರೆಸ್ನ ಜೊತೆಗೆ ಒಳಸಂಚನ್ನ ಮಾಡಿ ನಮ್ಮ ಅಭ್ಯರ್ಥಿ ಸೋಲಿಗೆ ಕಾರಣ ಆಯ್ತು ಅನ್ಕೊಂಡು ನಿರಂತರವಾಗಿ ಅವರು ಸಹ ಯತ್ನಾಳ್ ಬಣ ನೇರವಾಗಿ ಗುರುತಿಸ್ಕೊಂಡಿದ್ದಾರೆ. ಆದ್ರೆ ಈಗಾಗಲೇ ಫಸ್ಟ್ ಬಿಜೆಪಿ ಒಂದು ರಾಜ್ಯದಲ್ಲಿ ಇಬ್ಬಾಗ ಆಗೋದಕ್ಕೆ ದಾವಣಗೆರೆ ಏನ್ ಮಧ್ಯ ಕನ್ನಡ ದಾವಣಗೆರೆದಲ್ಲೇ ಎರಡು ಬಣಗಳು ಸ್ಪಷ್ಟವಾಗಿ ಪರ ಮತ್ತು ವಿರೋಧವಾಗಿ ನಿಂತ್ಕೊಂಡು ರಾಜ್ಯ ರಾಜಕಾರಣದಲ್ಲಿ ಅಂದ್ರೆ ಬಿಜೆಪಿ ಎಸ್ಪೆಷಲಿ ಬಿಜೆಪಿ ಒಡೆಯೋದ್ರಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿ ಅಂತ ಹೇಳ್ಬೋದು ನಿಜಕ್ಕೂ. ಯಾಕಂದ್ರೆ ರೇಣುಕಾಚಾರ್ಯ ಅಂದ್ರೆ MP election ಮುಂಚೆ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು. ಆ ನಂತರ ಏನು ಈ ಗಾಯತ್ರಿ ಸಿದ್ದೇಶ್ವರ ಸೋಲಿನ ನಂತರ ಪ್ರಮುಖವಾಗಿ ವಿಜೇಂದ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಅವರನ್ನ ಬೆಂಬಲಿಸ್ತಾ ಮತ್ತೆ ಅವ್ರ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಅವ್ರ ವಿರುದ್ಧನೆಲ್ಲೂ ಸಹ ವಾಗ್ದಾಳಿಯನ್ನು ನಡೆಸ್ತಾ ಹೋದ್ರು. ಇದನ್ನ ಅಂದ್ರೆ ರೇಣುಕಾಚಾರ್ಯ ಬಣ ಮತ್ತೆ GM Siddeshwara ಬಣ ಸ್ಪಷ್ಟವಾಗಿದೆ. ಇಲ್ಲಿ ತಟಸ್ಥ ಬಣಕ್ಕಿನ್ನ ಎರಡು ಬಣ ಸ್ಪಷ್ಟವಾಗಿರೋದ್ರಿಂದ ಸಹಜವಾಗಿ GM Siddeshwar ಅವರು ಅಂದ್ರೆ ಕಾಂಗ್ರೆಸ್ ಜೊತೆಗೆ ಸೇರ್ಕೊಂಡು ಏನ್ ಪಿತೂರಿ ಮಾಡಿದ್ರು ಅವ್ರ ಮೇಲೆ ಯಾವುದೇ ಕ್ರಮಗಳಿಲ್ಲ. ಈಗಾಗಲೇ ಅವರು ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ರು. ಹಿಂಗೆ ಇಂತಿಂತವ್ರೆ ವಿತ್ ಎವಿಡೆನ್ಸ್ ಕೊಟ್ಟಿದ್ದಾರೆ. ಆದ್ರೂ ಸಹ ಯಾವುದೇ ಕ್ರಮಗಳಾಗಿಲ್ಲ ಅನ್ಕೊಂಡು ಅಂತವ್ರಿಗೆ ರಾಜ್ಯಾಧ್ಯಕ್ಷ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ರಾಜ್ಯಾಧ್ಯಕ್ಷ ಇಳಿಸ್ಬೇಕು ಅನ್ಕೊಂಡು ಇವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಬೆಳವಣಿಗೆಗಳಲ್ಲಿ ಈಗ ಅವ್ರ ಜೊತೆ BP Harish ಅವರು, ಅಂದ್ರೆ ಹರಿಹರ ಶಾಸಕ BP Harish ಅವರು ನೇರವಾಗಿ ವಾಗ್ದಾಳಿಯನ್ನ ಮಾಡ್ತಾರೆ ರಾಜ್ಯಾಧ್ಯಕ್ಷ ವಿರುದ್ಧ, ಯಡಿಯೂರಪ್ಪ ಫ್ಯಾಮಿಲಿ ವಿರುದ್ಧ, ಮತ್ತೆ ಅವ್ರು ಯಾವ್ಯಾವ ಟೈಮಲ್ಲಿ ಏನೆಲ್ಲ ಮಾಡಿದ್ರು ಈ ತರ ಈಗಾಗಲೇ GM Siddeshwar ಮತ್ತೆ BP Harish ಒಂದ್ ಕಡೆ ಬಣ ಆದ್ರೆ, ಇಲ್ಲಿ SA Ravindranath ಹಿರಿಯ ಮುಖಂಡರು ಅವರು ಮತ್ತೆ ರೇಣುಕಾಚಾರ್ಯ ಮತ್ತೊಂದು ಬಣದೊಂದಿಗೆ ನಿಜಕ್ಕೂ ಒಂದು ರೀತಿ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿದೆ.
Okay, yes
ಅಂದ್ರೆ ರಾಜ್ಯ ಬಿಜೆಪಿ ರಾಜಕಾರಣದಲ್ಲಿ ಏನಾಗ್ತಿದೆ ಅನ್ನೋದು ನಿಷ್ಠಾವಂತ ಕಾರ್ಯಕರ್ತರಿಗೆ ಇದು ತುಂಬಾ ನೋವಿನ ಸಂಗತಿ. Shweta.
yes, thank you Varadaraj.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.